ಪೇರೆಂಟ್ಸ್ ನಾನು ಯಾವತ್ತೂ ಹೇಳಿದಿಲ್ಲ ನಂಗೆ ಸಪೋರ್ಟ್ ಮಾಡಿದ್ದಾರೆ, ನಂಗೆ ಸಪೋರ್ಟ್ ಮಾಡಿಲ್ಲ ಅಂತ ನಾನು ಯಾವತ್ತೂ ಹೇಳೋದಿಲ್ಲ.
Yeah.
Because ಅವರು ಸಪೋರ್ಟ್ ಮಾಡಿ ಕೆಲವು ಸಿಚುವೇಶನ್ ಅಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡಿದ್ದಕ್ಕೆ today I'm literally ಏನೋ ಓಕೆ, ನಂಗೆ ಇವತ್ತು ಬ್ರೀದ್ ಮಾಡ್ಬೋದು.
Hmm.
There is many dancers like ಏನೋ ಅಂದ್ರೆ ಮಾತಾಡಿದ್ರೆ ಎಲ್ಲ ಸಾಲ್ವ್ ಆಗ್ತದೆ. ಏನೋ ಕೆಲವು ಡಾನ್ಸರ್ಸ್ ಏನ್ ಮಾಡ್ತಾರೆ, ಒಮ್ಮೆ ಪೇರೆಂಟ್ಸ್ ಸಪೋರ್ಟ್ ಮಾಡಿಲ್ಲ ಮನೆ ಬಿಟ್ಟು ಬರ್ತಾರಲ್ಲ, ಮಾತಾಡಿದ್ರೆ you have to talk to your parents, it's your parents.
Hmm.
So ಅದ್ಯಾರು ಹೊರಗಿನವರಲ್ಲ, ಒಂದ್ ಎರಡ್ ಸಲ ಡಿನೈ ಮಾಡ್ಲೇಬೇಕು.
Yeah. Hmm.
It's your responsibility. When you become parent, of course you will understand.
Hmm.
ಒಂದೇ ಸಲ ಯಾರನ್ನು ಟ್ರಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲ.
Very true.
We don't know, right? ನಮ್ ಫ್ಯಾಮಿಲಿ ನಾನು ಯಾವಾಗ ಎಕ್ಸಾಕ್ಟ್ಲಿ ಒಂದು ಪ್ರಾಪರ್ ಆಗಿ ಅವರಿಗೆ ಅಂಡರ್ಸ್ಟ್ಯಾಂಡ್ ಆಗಿದ್ದು when I did my Kannada show, Udaya Television.
Hmm.
So Kannada show ಅಲ್ಲಿ ಏನಾಯ್ತು, I was a finalist of that show, Kick ಅಂತ.
Hmm.
ಸೊ ಅದ್ರಲ್ಲಿ ಏನಾಯ್ತು, ನಂಗೆ ಲಾಸ್ಟ್ಗೆ ಫೈನಲಿಸ್ಟ್ ಪೇರೆಂಟ್ಸ್ ಅನ್ನು ಕರೆಸಿದ್ರು. ಸೊ ಅವ್ರೇನ್ ಮಾಡಿದ್ರು, that is the best part they have done. ನಮ್ದೆಲ್ಲ ಕಂಟೆಸ್ಟೆಂಟ್ ಅನ್ನು ಸ್ಟೇಜಿಗೆ ಕರೆದ್ರು ಅಂಡ್ ನಮ್ದು ಕಂಟೆಸ್ಟೆಂಟ್ ಸೀಟ್ ಇರ್ತದಲ್ಲ, ಅದ್ರಲ್ಲಿ ನಮ್ಮ ಪೇರೆಂಟ್ಸ್ ಅನ್ನು ಕೂತ್ಕೊಳ್ಸಿದ್ರು.
Hmm. Hmm. Oh.
What a moment that was like. That moment maybe they felt like, okay, this guy is doing something ಅಂತ. ಸೊ ಅದಾದ್ಮೇಲೆ ಮನೆ ಫುಲ್ ಸಪೋರ್ಟ್ ಇತ್ತು. ಟು ಬಿ ಆನೆಸ್ಟ್, ಕಿಕ್ 2017 ಆಗಿದ್ದು. ಸೊ 2017 to 21st ವರೆಗೆ it was a very bad phase of mine. ಯಾಕಂದ್ರೆ ಕೋವಿಡ್ ಕೂಡ ಬಂತು, there was a zero, ನಂದು ಕೆಲಸ ಇಲ್ಲ, ಮತ್ತೆ ದುಡ್ಡಿಲ್ಲ, ಮಾಡ್ಲಿಕ್ಕೆ ಪ್ರಾಜೆಕ್ಟ್ ಇಲ್ಲ, ಹೊರಗಡೆ ಬರ್ಲಿಕ್ಕಿಲ್ಲ, very bad phase.
Hmm. Oh. Hmm.
But ಅದು ಆ ಫೇಸ್ ಅಲ್ಲಿ ನಂಗೆ ಸಪೋರ್ಟ್ ಬೇಕಿತ್ತು ಅಂಡ್ ಸಪೋರ್ಟ್ ಸಿಕ್ತು ಫ್ಯಾಮಿಲಿಯಿಂದ.
Yeah.
My parents understood my situation. ಅಂದ್ರೆ ಓಕೆ ಪರವಾಗಿಲ್ಲ, let him take some time.
Hmm.
And ಅವಾಗ ತುಂಬಾ ಅಪರ್ಚುನಿಟೀಸ್ ಬರ್ತಿತ್ತು, ಅಂದ್ರೆ ಕನ್ನಡ ಶೋ, ತೆಲುಗು ಶೋ ಎಲ್ಲ ಬರ್ತಿತ್ತು.
Hmm.
ಬಟ್ ನನ್ನ ಸಿಚುವೇಶನ್ ಹೇಗಿತ್ತು ಅಂದ್ರೆ, they used to ask for free. ಅಂದ್ರೆ you come as a contestant but we can't pay, ನೀನು ಆಡಿಷನ್ಸ್ ಕೊಡ್ಬೇಡ, ಬೇಕಿದ್ರೆ ನೀನು ಡೈರೆಕ್ಟ್ ಕಂಟೆಸ್ಟೆಂಟ್ ಆಗಿ ಬಾ. There was some channel, I am sorry, <laughs> ಹೆಸರು ತಗೊಳಲ್ಲ, I am sorry. <laughs> So direct ಆಗಿ ಎಷ್ಟು ಕಂಟಿನ್ಯೂಸ್ ಆ ಒಂದು ಫೇಸ್ ಅಲ್ಲಿ ಯಾವ್ದೆಲ್ಲ ರಿಯಾಲಿಟಿ ಶೋ ಬಂದಿದೆ, I am not gonna tell the language also.
Hmm.
So ಎಲ್ಲ ಚಾನಲ್ದು ಸೇಮ್ ಡ್ರಾಮಾ. ಅಂದ್ರೆ ನೀನ್ ಕಂಟೆಸ್ಟೆಂಟ್ ಆಗಿ ಬಾ, ಡೈರೆಕ್ಟ್ ಎಂಟ್ರಿ, ಆಡಿಷನ್ ಇಲ್ಲ ಅಂತೆ.
Hmm.
ಹಾ, I am sorry, auditions ಕೊಟ್ಟು ಕಷ್ಟಪಟ್ಟು ಯಾರು ಡಾನ್ಸರ್ಸ್ ಬರ್ತಾರೆ, I am really sorry, this how it operates.
Hmm. Yeah.
I am sad, I am very sad to tell this. ಅಂದ್ರೆ ಡೈರೆಕ್ಟ್ ಆಗಿ ಹೇಳ್ತಾರೆ, when you are qualified dancer, channel will tell like ಏನೋ ಓಕೆ ನೀನ್ ಡೈರೆಕ್ಟ್ ಆಗಿ ಬಾ, ನಿಂಗೆ ಆಡಿಷನ್ಸ್ ಇಲ್ಲ ಏನಿಲ್ಲ, direct contestant Kaushik, but payment ಇಲ್ಲ.
Hmm. Hmm.
How will I manage?
What's the logic?
At least basic ಮನೆ, travel, food, basic, nothing. To be honest, when I did my Kannada show, I should thanks to my choreographer Yashwant master, because ಅವರು ನಂಗೆ ಎಲ್ಲ ಪ್ರೊವೈಡ್ ಮಾಡಿದ್ರು.
Hmm. Yeah.
He didn't ask anything. He's like ಒಂದು ಪ್ರಾಪರ್ ಮನೆ, ಮತ್ತೆ regular food items and travel expenses, everything was taken care from Yashwant.
Yeah.
So that was a good phase. ಅದಾದ್ಮೇಲೆ ಯಾವೆಲ್ಲ ಶೋಸ್ ಬಂತು, without payment I can't operate. ನಂಗೆ ಅಂದ್ರೆ ಬೇಸಿಕ್ ಪುನಃ ಮನೇಲಿ ಕೇಳಲಿಕ್ಕೆ ಆಗೋದಿಲ್ಲ.
Hmm.
So that how it work. ಅದಾದ್ಮೇಲೆ ಎಲ್ಲ ರಿಜೆಕ್ಟ್ ಮಾಡಿದೆ ನಾನು.
Yeah.
I literally ಒಂದು reality show, it was almost a big reality show in South Indian industry, South India specially. I am not gonna tell the channel name. ಆ ಚಾನಲ್ ಇಂದ ನಂಗೆ I got ಏನೋ 10 choreographers ಕಾ ಕಾಲ್. ಸೊ 10 choreographer ಕೂಡ ಕೌಶಿಕ್ ನಿನ್ ಬಾ, ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ ಬಾ, ಕಂಟೆಸ್ಟೆಂಟ್ ಬಾ, no payment, nothing. So I can't do that, no. ಅದು 10 ಅಪರ್ಚುನಿಟಿ ಕೂಡ ನಾನು ಬರಲ್ಲ ಅಂತ ಡೈರೆಕ್ಟ್ ಆಗಿ ಹೇಳಿದೆ. ಅದಾದ್ಮೇಲೆ ಕನ್ನಡ ಶೋಸ್ ಕೂಡ ನಾನು ಬರಲ್ಲ ಅಂತಾನೆ ಹೇಳಿದೆ. Without payment I can't do anything. ನನಗೆ ಬೇಸಿಕ್ಸ್ ಬೇಕಲ್ಲ, ಅದೇ ಹೇಳಿದ್ರೆ ನಾನು ಏನ್ ಮಾಡ್ಲಿ? ಸೊ ಅದಾದ್ಮೇಲೆ ಮನೇಲಿದ್ದೆ, ಕೆಲಸ ಎಲ್ಲ ಇದ್ದ ಕೆಲಸಕ್ಕೆ ರಿಜೆಕ್ಟ್ ಮಾಡಿ ಮತ್ತೆ ಏನ್ ಮಾಡಿ, ಏನು ಕೆಲಸ ಎಲ್ಲ ಮಾಡ್ಲಿಕ್ಕೆ. ಬಟ್ ಸ್ಟಿಲ್ ಚಿಕ್ಕ ಪುಟ್ಟ ಕೊರಿಯೋಗ್ರಫೀಸ್ ಮಾಡ್ತಿದ್ದೆ. ಬಟ್ ಸ್ಟಿಲ್ ಅದು ನಾನೇನ್ ಎಕ್ಸ್ಪೀರಿಯನ್ಸ್ ತಗೊಂಡಿದ್ದೆ, ಅದಕ್ಕೆ ನಂಗೆ ಆ ಕೆಲಸ ಸೂಟ್ ಆಗ್ತಿಲ್ಲ. But still I was doing. ಕೆಲಸ ಇದೆ, ಏನೋ ಚಿಕ್ಕ ಪುಟ್ಟ ಸಿಗ್ತಿದ್ಯಾ ಮಾಡುವ ಅಂತ. ಸೊ ಆ ಫೇಸ್ ಅಲ್ಲಿ ಕೂಡ parents understood my situation. They were like, ನೀನ್ ಮಾಡು, ಹೋಗು, you go work. They never told like, ಅವ್ರ ಆತರ ಏನು ಹೇಳಲ್ಲ, ನಂಗೆ ಫೋರ್ಸ್ ಮಾಡ್ಲಿಲ್ಲ. ಅಂದ್ರೆ ನಂದು ಆ ಸಿಚುವೇಶನ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರ ಅಂತ.